Hi friends, welcome to our channel Shilpa Kriti. Friends, ಇವತ್ತಿನ ಒಂದು ವಿಡಿಯೋನ ನೋಡೋದಾದರೆ ನಾವು ಫ್ರೆಂಡ್ಸ್ ನಾವು ಫಸ್ಟಿಗೆ ಬ್ಲೌಸ್ಗೆ ಒಂದು ಪೈಪಿಂಗನ್ನು ಕೊಡಬೇಕು ಅಂದರೆ ಯಾವ ರೀತಿ ಕ್ಲಾತನ್ನು ಸೆಲೆಕ್ಟ್ ಮಾಡಬೇಕು ಅಂತ. ನಮಗೆ ಬ್ಲೌಸಲ್ಲಿ ನೋಡಿ ಈ ರೀತಿ ಏನಾರು ಫ್ಲವರ್ಸು, ಜರಿ ವರ್ಕು ಏನಾರು ಇದ್ದರೆ ಅದಕ್ಕೆ ಮ್ಯಾಚ್ ಆಗುವಂಥ ಕ್ಲಾತನ್ನು ನಾವು ಫಸ್ಟು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಗೋಲ್ಡನ್ ಕಲರು, ಜರಿ ಕಲರು, ನಮಗೆ ಜರಿ ಕಲರು ಅಥವಾ ಬಾರ್ಡ್ರ್ ಕಲರು ಯಾವುದಾದ್ರೂ ಒಂದು ಹೈಲೈಟ್ ಕಲರನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ನಾನು ಈಗ ಸ್ಟಿಚ್ ಮಾಡ್ತಿರೋ ಬ್ಲೌಸಲ್ಲಿ ನನಗೆ ಈ ಒಂದು ಜರಿ ಕಲರ್ಗೆ ಈ ಒಂದು ಗೋಲ್ಡು ಮ್ಯಾಚ್ ಆಗ್ತಿದೆ. ಸೊ ನಾನು ಅದಕ್ಕೆ ಈ ಒಂದು ಗೋಲ್ಡನ್ನು ನಾನು ಕ್ರಾಸ್ ಪೀಸಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಇಂಚು, ಒಂದು ಕಾಲು ಇಂಚು, ಒಂದೂವರೆ ಇಂಚುವರೆಗೂ ನಾವು ಈ ಕ್ರಾಸ್ ಪೀಸನ್ನು ತೊಗೋಬೋದು. ಸೊ ಬಿಗಿನರ್ಸ್ ಆದರೆ ಒಂದೂವರೆ ಇಂಚನ್ನೇ ತೊಗೊಳ್ಳಿ, ಯಾಕಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ ಕಲ್ತ್ಕೊಳ್ಳೋವರೆಗೂ. ಆಮೇಲೆ ಬೇಕಾದ್ರೆ ನೀವು ಸ್ವಲ್ಪ ಕಡಿಮೆ ಮಾಡಿಕೊಂಡು ನೀವು ಮಾಡ್ಕೋಬೋದು. ಪ್ರಾಕ್ಟೀಸ್ ಆಗೋವರೆಗೂ ಸ್ವಲ್ಪ ಹೆಚ್ಚಿಗೆನೇ ತೊಗೊಳ್ಳಿ ಫ್ರೆಂಡ್ಸ್. ಇಲ್ಲಿ ನಾನು ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡೆ. ಇಲ್ಲಿ ನಾವು ಪೈಪಿಂಗ್ ಕೊಡೋದಕ್ಕಿಂತ ಮುಂಚೆ ನೋಡಿ ನಾನಿಲ್ಲಿ ಸಿಂಗಲ್ ಪುಟ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲೂ ಕೂಡ ನಮಗೆ ಎರಡು ಕೈ, ಒಬ್ಬರಿಗೆ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ, ಒಬ್ಬರಿಗೆ ರೈಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತಲ್ವ, ಆ ಥರ ಎರಡು ಸಿಗುತ್ತೆ. ನಿಮ್ಗೆ ಯಾವುದು ಬೇಕೋ ಅದನ್ನು ತಗೊಳ್ಳಿ. ಮತ್ತು ನೀವು ತಗೊಳ್ಳುವಾಗ ಚಿಕ್ಕ ಮಿಷಿನ ದೊಡ್ಡ ಮಿಷಿನ್ ಅಂತ ಕೇಳಿಬಿಟ್ಟು ತಗೊಳ್ಳಿ. ಇಲ್ಲಿ ನಾನು ಈ ಒಂದು ಸಿಂಗಲ್ ಪುಟ್ಟನ್ನ ಚೇಂಜ್ ಮಾಡ್ತಾ ಇಲ್ಲ. ಸೊ ಡಬಲ್ ಪುಟ್ಟಲ್ಲೇ ನಾನು ಏನು ನಾವು ಡೈಲಿ ಸ್ಟಿಚ್ ಮಾಡ್ತೀವಲ್ಲ ಆ ಒಂದು ಇದರಲ್ಲೇ ನಾನು ಇವತ್ತು ಪೈಪಿಂಗನ್ನು ಮಾಡ್ತಾಯಿದ್ದೀನಿ. ಸೊ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ತೊಗೊಂಡು ಬಂದಿದ್ದೆ ಫಸ್ಟ್ ಇದ್ದಿದ್ದ ಮಿಷಿನ್ಗೆ. ನಾನು ತಂದಾದಮೇಲೆ ಫ್ರೆಂಡ್ಸ್ ಒಂದು ಬ್ಲೌಸ್ಗೆ ಪೈಪಿಂಗ್ ಮಾಡಿದೆ, ಒಂದು ವರ್ಕ್ ಬ್ಲೌಸನ್ನು ಸ್ಟಿಚ್ ಮಾಡಿದೆ ಈ ಪುಟ್ಟನ್ನು ಚೇಂಜ್ ಮಾಡಿ ಸ್ಟಾರ್ಟಿಂಗ್ ಇದ್ದಿದ್ದ ಮಿಷಿನಲ್ಲಿ. ಅದಾದಮೇಲೆ ನಾನು ಆ ಮಿಷಿನ್ಗೂ ಕೂಡ ಇದೇ ರೀತಿ ಸೆಟ್ ಮಾಡಿಕೊಂಡೆ. ಸೊ ನೆಕ್ಸ್ಟ್ ಆ ರೀತಿ ಕೂಡ ನಾವು ಸೆಟ್ ಮಾಡ್ಕೋಬೋದು ಫ್ರೆಂಡ್ಸ್. ಡಬಲ್ ಫುಟ್ಟಲ್ಲೇ ನಾವು ಫಸ್ಟು ನೋಡಿ ಇವಾಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಕ್ರಾಸ್ ಪೀಸ್ಗೆ ನಾವು ಥ್ರೆಡ್ಡನ್ನು ಇಟ್ಬಿಟ್ಟು ಫಸ್ಟು ಥ್ರೆಡ್ಗೆ ಸ ಥ್ರೆಡ್ಡು ಮತ್ತು ಕ್ಲಾತ್ ಎರಡು ಸೇರಿ ಒಂದು ಸ್ಟಿಚ್ ಹಾಕಬೇಕು. ಯಾಕಂದರೆ ನಾವು ನೆಕ್ಸ್ಟು ಥ್ರೆಡ್ಡನ್ನು ಸ್ವಲ್ಪ ಎಳೆದು ಕ್ಲಾತನ್ನು ಕೂಡ ಎಳೆದುಬಿಟ್ಟು ನಾವು ಸ್ಟಿಚ್ ಮಾಡ್ತೀವಲ್ಲ, ಆವಾಗ ಥ್ರೆಡ್ಡು ಸಪ್ರೇಟ್ ಆಗಬಾರ್ದು, ಕ್ಲಾತಲ್ಲೇ ಇರಬೇಕಲ್ಲ, thread piping ಕೊಡ್ತೀವಲ್ಲ ಆ ಒಂದು ಥ್ರೆಡ್ಡು. ನೋಡಿ ಫಸ್ಟಿಗೆ ಥ್ರೆಡ್ ಜೊತೆಗೆ ಕ್ಲಾತನ್ನು ಸೇರಿ ಒಂದು ಸ್ಟಿಚ್ ಹಾಕ್ಬಿಡಬೇಕು. ಅದಾದಮೇಲೆ ನಾನೇನು ತೋರಿಸ್ತಿದ್ದೀನಿ ಹಾಗೆ ಒಂದು ಥ್ರೆಡ್ ಪಕ್ಕದಲ್ಲೇ ನಮಗೆ ಸ್ಟಿಚ್ ಅನ್ನೋದು ಬರಬೇಕು ಫ್ರೆಂಡ್ಸ್. ನೋಡಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಸ್ಲೋ ಆಗಿಯೇ ನಿಧಾನಕ್ಕೆ ತೋರಿಸ್ತಿದ್ದೀನಿ. ಸೊ ಬಿಗಿನರ್ಸ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಬ್ಲೌಸನ್ನು ಪೈಪಿಂಗ್ ಮಾಡ್ತಿದ್ದೆ. ಇದು ಇನ್ವಿಸಿಬಲ್ ಪೈಪಿಂಗ್ ಫ್ರೆಂಡ್ಸ್ ನಾನು ತೋರಿಸ್ತಿರೋದು. ಸೊ ಇನ್ನೂ ಒಂದು ರೀತಿ ಪೈಪಿಂಗ್ ಇದೆ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಲ್ತ್ಕೊಳ್ಳೋಕ್ಕೆ ಹೇಳಿದರೆ ನಾನು ಅದನ್ನು ಕೂಡ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಈ ಇನ್ವಿಸಿಬಲ್ ಪೈಪಿಂಗ್ ಬಂದುಬಿಟ್ಟು ನಾವು ಒಂದು ಬ್ಲೌಸ್ ಪೀಸು ತಿಕ್ಕಾಗಿರುತ್ತಲ್ವ, ಆ ಒಂದು ಕ್ಲಾತ್ಗೆ ಈ ರೀತಿ ಮಾಡಿಕೊಂಡ್ರೆ ಆಗುತ್ತೆ, ಈಸಿಯಾಗುತ್ತೆ, ಬೇಗ ಕೂಡ ವರ್ಕ್ ಆಗುತ್ತೆ. ಸ್ವಲ್ಪ ತೆಳ್ಳಗೆ ಒಂಥರ ನೈಸ್ ಇರುತ್ತಲ್ವ ಅಂಥದಕ್ಕೆ ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಲ್ವ ಆ ಒಂದು ಪೈಪಿಂಗನ್ನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಂದುಬಿಟ್ಟು ಸ್ವಲ್ಪ blouse ಪೀಸು ತಿಕ್ಕಿರೋದಕ್ಕೆ ಅಂಥದಕ್ಕೆ ಇನ್ವಿಸಿಬಲ್ ಪೈಪಿಂಗ್ ಬೆಸ್ಟ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಧಾನಕ್ಕೆ ನಾವು ಸ್ಟಾರ್ಟಿಂಗ್ ಫಸ್ಟು ಥ್ರೆಡ್ಡು ಮತ್ತು ಕ್ಲಾತನ್ನು ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಸ್ಟಾರ್ಟಿಂಗ್ ಮಾಡೋರಿಗೆ ಗೊತ್ತಿಲ್ಲದೆ ಪಾಪ, ಯಾಕಂದರೆ ನಾನು ಕೂಡ ಆ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ. ನನಗೆ ಗೊತ್ತಿಲ್ಲದೆ ನಾನು ಸ್ಟಾರ್ಟಿಂಗು ಥ್ರೆಡ್ ಜೊತೆ ಮಾಡ್ಕೊಳ್ದೇ ಸೀದಾ ಈಗ ಏನು ಮಾಡ್ತೀನಿ, ಈ ರೀತಿ ಸ್ಟಿಚ್ಚನ್ನು ಮಾಡಿಕೊಂಡು ಆ ದಾರ ಅನ್ನೋದು ಕಿತ್ಕೊಂಡು ಬಂದುಬಿಡ್ತಿತ್ತು, ತುಂಬ ತಲೆ ಕೆಟ್ಟೋಗ್ಬಿಡ್ತಿತ್ತು. ಸೊ ಅದಕ್ಕೋಸ್ಕರ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ನಿಧಾನಕ್ಕೆ ನಾವು ಥ್ರೆಡ್ ಪಕ್ಕದಲ್ಲೇ ಸ್ಟಿಚ್ಚನ್ನು ಮಾಡಿಕೊಂಡು ಆರಾಮಾಗಿ ಥ್ರೆಡ್ ನೋಡಿ, ಥ್ರೆಡ್ಡನ್ನು ಸ್ವಲ್ಪ ನಾನು ಎಳಿತಾ ಇದ್ದೀನಿ, ನೀಟ್ ಸ್ವಲ್ಪ ಎಳೆದಂಗೆ ಎಳ್ಕೊಬೇಕು. ಕ್ಲಾತನ್ನು ಕೂಡ ಎಳ್ಕೊಂಡು ನೋಡಿ ನಿಧಾನಕ್ಕೆ ಆರಾಮಾಗಿ ಸ್ಟಿಚ್ಚನ್ನು ಮಾಡಿಕೊಂಡು ಬಂದರೆ ಆಯಿತು. ಸ್ವಲ್ಪ ಸ್ಟಾರ್ಟಿಂಗ್ ಮಾಡೋರು ಒಂದು ವೇಸ್ಟ್ ಪೀಸನ್ನು ತಗೊಂಡು ಕ್ರಾಸ್ ಪೀಸನ್ನ ಕಟ್ ಮಾಡ್ಕೊಳ್ಳಿ, ಥ್ರೆಡನ್ನು ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡಿ. ಈ ರೀತಿ ಸ್ಟಿಚ್ ಮಾಡಿ ಬೇರೆ ಒಂದು ಕ್ಲಾತಿಗೆ ನೀವು ಇಟ್ಬಿಟ್ಟು ಸ್ಟಿಚ್ ಮಾಡಿ. ನೆಕ್ಸ್ಟ್ ನಾನೇನು ತೋರಿಸ್ತೀನಿ ಅದನ್ನು ಸ್ಟಿಚ್ ಮಾಡಿ. ತೀರಾ ಏನು ಬರಲ್ಲ ಅನ್ನೋರು ಆ ರೀತಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಬ್ಲೌಸ್ಗೆ ಮಾಡಿ ಚೆನ್ನಾಗಾಗುತ್ತೆ. ಸೊ ಫ್ರೆಂಡ್ಸ್, ಇದೇ ರೀತಿ ಫುಲ್ಲು ಕ್ಲಾತನ್ನು ಕೂಡ ನಾವು ಸ್ಟಿಚ್ ಮಾಡಿಕೊಂಡು ಬರೋಣ. ಸೊ ಫುಲ್ ಕಂಪ್ಲೀಟಾಗಿ ನಾನು ಸ್ಟಿಚ್ಚನ್ನು ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ನಾವೇನು ಕ್ಲಾತ್ಗೆ ಥ್ರೆಡನ್ನು ಇಟ್ಬಿಟ್ಟು ಸೈಡಲ್ಲೇ ಸ್ಟಿಚ್ ಮಾಡಿಕೊಂಡು ಬಂದು ಈ ರೀತಿ ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ನಾವು ಎಕ್ಸ್ಟ್ರಾ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನಾವು ಫೋಲ್ಡ್ ಮಾಡಿರ್ತೀವಲ್ಲ, ಆ ಒಂದು ಎಕ್ಸ್ಟ್ರಾ ಕ್ಲಾತನ್ನು ಕಟ್ ಮಾಡ್ಕೊಂಬಿಡೋಣ. ಆಗ ನೀಟ್ ಅನಿಸುತ್ತೆ. ನೆಕ್ಸ್ಟು ಕ ಸ್ಟಿಚ್ ಮಾಡೋಕ್ಕೂ ಕೂಡ ಕರೆಕ್ಟಾಗಿರುತ್ತೆ. ಹೆಚ್ಚು ಕಡಿಮೆ ಇದ್ದರೆ ಅದು ಒಂಥರ ಚೆನ್ನಾಗಿ ಕಾಣಿಸಲ್ಲ, ಮತ್ತು ಸ್ಟಿಚಿಂಗು ಕೂಡ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಸೊ ಈ ರೀತಿ ನಾವು thread piping ಕೊಡೋಕ್ಕೆ ಇಷ್ಟು ಒಂದು ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡು ಥ್ರೆಡನ್ನು ಕೊಟ್ಬಿಟ್ಟು ಈ ಒಂದು ರೀತಿ thread piping ಕ್ಲಾತನ್ನು ರೆಡಿ ಮಾಡಿಕೊಂಡು ಈಗ ನೋಡಿ ನಾನು ಲೈನಿಂಗ್ ಪೀಸನ್ನು ತೊಗೊಳ್ತಾ ಇದ್ದೀನಿ. ಬ್ಲೌಸ್ ಪೀಸಲ್ಲಿ ನಾವೇನು ಕಟ್ಟಿಂಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಫಸ್ಟ್ ನಾನು ಲೈನಿಂಗ್ ಕ್ಲಾತನ್ನು ತೊಗೊಂಡು ನಾವು ಇಷ್ಟೊತ್ತು ಏನು ರೆಡಿ ಮಾಡಿದ್ವಿ ಆ ಒಂದು ಪೈಪಿಂಗ್ ಥ್ರೆಡನ್ನು ಕ್ರಾಸ್ ಪೀಸಿಗೆ ಇಟ್ಬಿಟ್ಟು ನಾವು ಸ್ಟಿಚ್ ಮಾಡಿದ್ವಲ್ಲ, ಆ ಒಂದು ನೋಡಿ ಆ ಒಂದು ಪೀಸನ್ನು ನಾನು ಲೈನಿಂಗ್ ಕ್ಲಾತ್ ಮೇಲೆ ಇಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗು ಸ್ವಲ್ಪ ಆ ಒಂದು ಥ್ರೆಡ್ ಒಂದು ಒಂದು ಸ್ವಲ್ಪ ಹಿಂಗೆ ಬರೋವರೆಗೂ ಹುಷಾರಾಗಿ ಬಂದುಬಿಡಿ, ನೋಡಿಕೊಂಡು ನಿಧಾನಕ್ಕೆ. ಅದಾದಮೇಲೆ ಫ್ರೆಂಡ್ಸ್ ನೋಡಿ, ನಾವು ಎಷ್ಟಿಗೆ ನಾವು ಕಾಲು ಇಂಚ್ ಗ್ಯಾಪ್ಗೆ ನಾವು ಸ್ಟಾರ್ಟಿಂಗ್ ಸ್ಟಿಚ್ಚನ್ನು ಮಾಡಿದರೆ ಎಂಡ್ವರೆಗೂ ನಾವು ಕಾಲು ಇಂಚ್ ಗ್ಯಾಪ್ಗೆ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಸ್ಟಿಚ್ಚು ಬಂದುಬಿಟ್ಟು ನೋಡಿ, ಆ ಒಂದು ನಾವು ಸ್ಟಾರ್ಟಿಂಗ್ ಏನು ಥ್ರೆಡ್ ಥ್ರೆಡ್ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ವಲ್ಲ, ಆ ಸ್ಟಿಚ್ನ ಮೇಲೇ ಸ್ಟಿಚ್ ಬರಬೇಕು ಫ್ರೆಂಡ್ಸ್. ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ ನೀಟಾಗಿ, ಅದೇ ರೀತಿ ಪಕ್ಕದಲ್ಲೇ ನಮಗೆ thread piping ನಾವು ಈ ಗೋಲ್ಡ್ ಕ್ಲಾತ್ ಮೇಲೆ ಏನು ಸ್ಟಿಚ್ ಮಾಡಿದ್ವಲ್ಲ ಆ ಸ್ಟಿಚ್ ಮೇಲೇ ಸ್ಟಿಚ್ ಹಾಕ್ಕೊತ ಬರಬೇಕು. ಮತ್ತು ನಾವು ಲೈನಿಂಗ್ ಕ್ಲಾತನ್ನು ಕೂಡ ಗಮನಿಸ್ಕೋಬೇಕು, ಆ ಕಡೆ ಈ ಕಡೆ ಆಗಿಬಿಡುತ್ತೆ. ಆ ಥರ ಆಗದೆ ಒಂದೇ ಸಮ ನಾವು ಸ್ಟಾರ್ಟಿಂಗ್ ಏನು ಕಾಲು ಇಂಚ್ ಗ್ಯಾಪಿಗೆ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಬರ್ತೀವಲ್ಲ ಅದನ್ನು ಗಮನಿಸ್ಕೊಂಡು, ಪ್ಲಸ್ ಇಲ್ಲಿ ನಾವು ಸ್ಟಿಚ್ ಕೂಡ ಎಲ್ಲಿ ಸ್ಟಿಚ್ ಬರಬೇಕು ಅದನ್ನು ಕೂಡ ಗಮನಿಸ್ಕೊಂಡು ಫುಲ್ ಕಂಪ್ಲೀಟ್ ಮಾಡ್ಕೋಬೇಕು. ಈ ರೀತಿ ಕಂಪ್ಲೀಟ್ ಮಾಡ್ಕೊಂಡಾದಮೇಲೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಬ್ಯಾಕ್ ನಾನು ಯಾವ ಯಾವ ರೀತಿ ಎಷ್ಟು ಡಿಸ್ಟೆನ್ಸ್ಗೆ ನಾವು ಮೇಂಟೈನ್ ಮಾಡಬೇಕಂತ ನೋಡಿ. ಕರೆಕ್ಟಾಗಿ ಥ್ರೆಡ್ ಪಕ್ಕದಲ್ಲೇ ಫಸ್ಟ್ ನಾವೇನು ಸ್ಟಿಚ್ ಹಾಕಿರ್ತೀವಿ ಆ ಸ್ಟಿಚ್ನ ಮೇಲೇ ಸ್ಟಿಚ್ನ ಬರಬೇಕು ನೋಡಿ. ವಾಪಸ್ ಇವಾಗ ನಾನು ಟರ್ನ್ ಮಾಡಿದೆ ನೋಡಿ, ಎಷ್ಟು ಗ್ಯಾಪ್ಗೆ ನಾನು ಸ್ಟಾರ್ಟ್ ಮಾಡಿದ್ದೀನಿ ನೋಡಿ, ಕಾಲು ಇಂಚ್ ಗ್ಯಾಪ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಇನ್ನೂ ಕಡಿಮೆ ಮಾಡ್ತೀರಾ, ಜಾಸ್ತಿ ಮಾಡ್ತೀರಾ, ಅಷ್ಟೇ ಡಿಸ್ಟೆನ್ಸ್ಗೆ ಕರೆಕ್ಟಾಗಿ ಬಂದರೆ ಅವಾಗ ರೌಂಡ್ ಕೂಡ ನಮಗೆ ನೀಟಾಗಿ ಬರುತ್ತೆ. ಶೋಲ್ಡರ್ ಡ್ರಾಪಿಂಗು ಆ ಥರನೂ ಒಂದು ಕಡೆ ಹೆಚ್ಚು ಕಡಿಮೆ ಕೂಡ ಆಗಲ್ಲ, ಕರೆಕ್ಟಾಗಿರುತ್ತೆ. ಸೊ ಅದಕ್ಕೆ ಇವಾಗ ನಾನು ಲೈನಿಂಗ್ ಕ್ಲಾತ್ ಮೇಲೆ ಪೈಪಿಂಗ್ ಥ್ರೆಡನ್ನು ಇಟ್ಟು ಸ್ಟಿಚ್ ಮಾಡ್ಕೊಂಡನಲ್ಲ, ಈಗ ಮೇಯ್ನ್ ಕ್ಲಾತನ್ನು ಬ್ಲೌಸ್ ಪೀಸನ್ನು ತಗೊಂಡು ಸೀದಾ ಸೈಡ್ಗೆ ಇಟ್ಕೊಂಡಿದ್ದೀನಿ. ಇದು ಸೀದಾ ಸೀದಾ ಸೈಡ್ ಮೇಲೆ ಬರೋ ಥರ ಇಟ್ಕೊಂಡು, ಮತ್ತು ನಾನು ಲೈನಿಂಗಿಗೆ ಏನು ಪೈಪಿಂಗ್ ಥ್ರೆಡನ್ನು ಹಾಕಿದ್ನಲ್ಲ ನೋಡಿ, ಅದು ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಇಟ್ಕೊಳ್ಳಿ. ಬ್ಲೌಸ್ ಪೀಸು ಮೇಯ್ನ್ ಕ್ಲಾತು ಸೀದಾ ಇದೆ. ಓಕೆ, ಲೈನಿಂಗ್ ಕ್ಲಾತಲ್ಲಿ ನಾನೇನು ಥ್ರೆಡ್ ಪೈಪಿಂಗ್ ಹಾಕಿ ಇಟ್ಟಿದ್ದೆ ಅದು ನೋಡಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಸೀದಾ ಬರೋದು ಬಂದುಬಿಟ್ಟು ಸೀದಾ ಸೈಡ್ಗೆ ಇರಬೇಕು. ನಾವು ಟರ್ನ್ ಮಾಡಿದಾಗ ಆ ಪೈಪಿಂಗ್ ಅನ್ನೋದು ನಮಗೆ ಕರೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಇಟ್ಕೊಳ್ಳಿ. ನಾನು ಹೇಳೋದು ನಿಮಗೆ ಕನ್ಫ್ಯೂಷನ್ ಆದರೆ ವಿಡಿಯೋದಲ್ಲಿ ಯಾವ ರೀತಿ ನಾನು ತೋರಿಸ್ಕೊಟ್ಟಿದ್ದೀನಿ ಆ ರೀತಿ ನೀವು ಅರೇಂಜ್ ಮಾಡ್ಕೊಳ್ಳಿ. ಮತ್ತು ಸೈಡ್ಸ್ ಎಲ್ಲನೂ ನಮಗೆ ಲೈನಿಂಗು ಮತ್ತು ಮೈನ್ ಕ್ಲಾತ್ ಎಲ್ಲ ಕರೆಕ್ಟ್ ಇದೆಯಾ ನೋಡಿಕೊಂಡು ಒಂದು ಪಿನ್ನನ್ನು ಹಾಕ್ಕೊಳ್ಳಿ. ಒಂದೆರಡು ಎಲ್ಲೆಲ್ಲಿ ಬೇಕೋ ಅಲ್ಲಿ ಪಿನ್ನನ್ನು ಹಾಕಿ ಸೆಕ್ಯೂರ್ ಮಾಡಿಕೊಂಡು ನಾವು ಏನು ಇಷ್ಟೊತ್ತು ಸ್ಟಿಚ್ ಮಾಡಿದ್ವಲ್ಲ ಫ್ರೆಂಡ್ಸ್, ಆ ಸ್ಟಿಚ್ನ ಮೇಲೇ ಸ್ಟಿಚ್ ಬರಬೇಕು. ಏನು ಆ ಕಡೆ ಈ ಕಡೆ ಹೋಗೋದು ಬೇಡ, ಆ ಸ್ಟಿಚ್ನ ಮೇಲೇ ಸ್ಟಿಚ್ ಬಂದರೆ ಆಯಿತು. ನೋಡಿ, ಹತ್ರದಿಂದ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಕರೆಕ್ಟಾಗಿ ನಮಗೆ ಸ್ಟಿಚ್ನ ಮೇಲೇ ಇಷ್ಟೊತ್ತು ನಾವೇನು ಲೈನಿಂಗಿಗೆ ಆ ಒಂದು ಪೈಪಿಂಗ್ ಥ್ರೆಡನ್ನು ಇಟ್ಟು ಸ್ಟಿಚ್ ಮಾಡಿದ್ವಲ್ಲ, ಆ ಸ್ಟಿಚ್ನ ಮೇಲೇ ಸ್ಟಿಚ್ ಬಂದರೆ ಆಯಿತು ಫ್ರೆಂಡ್ಸ್. ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆ, ನಾನು ಹೇಳೋದು ಕೂಡ ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಬಿಗಿನರ್ಸ್ಗೋಸ್ಕರ. ಬಿಗಿನರ್ಸ್ಗೆ ಬ್ಲೌಸೆಲ್ಲ ಸ್ಟಿಚ್ ಮಾಡೋದು ಕಲಿತಿರ್ತಾರಲ್ಲ ಸ್ಟಾರ್ಟಿಂಗು, ಎಲ್ಲ ಕಲ್ತ್ಕೊತಾರೆ. ಪೈಪಿಂಗ್ ಅಂತ ಬಂದಾಗ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಅಂಥವ್ರಿಗೋಸ್ಕರ ಇದು ಸ್ವಲ್ಪ ಈಸಿ ಮೆಥಡಾಗಿ ಈಸಿಯಾಗಿ ನಾವು ಮಾಡ್ಕೋಬೋದು. ಥ್ರೆಡ್ ಅದರಲ್ಲೂ ಥ್ರೆಡ್ ಪೈಪಿಂಗು ಅಂತ ಬಂದಾಗ
ಸ್ವಲ್ಪ
ಕಷ್ಟ ಅನ್ನೋ ಥರ ಫೀಲ್ ಮಾಡ್ತಾರೆ. ಸೊ ಅಂಥವರಿಗೆ ಸ್ವಲ್ಪ ನಾನು ಈ ಒಂದು ಮೆಥಡ್ ಈಸಿ ಆಗುತ್ತೆ ಅಂತ. ಒಂದು ಸತಿ ಫುಲ್ಲು ನಾವು ನೋಡ್ಕೊಬೇಕು, ಏನಾದರೂ ಆ ಕಡೆ ಈ ಕಡೆ ಸ್ಟಿಚ್ ಆಗಿದೆಯಾ ಅಂಥೇಳಿ. ಏನೂ ಆಗಿಲ್ಲ, ಫುಲ್ ಕರೆಕ್ಟಾಗಿ ಬಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನನಗಿಲ್ಲಿ ಫುಲ್ಲು ಕರೆಕ್ಟಾಗಿ ಬಂದಿದೆ. ಅದಾದಮೇಲೆ ನಾವು ಕಟ್ ಮಾಡಬೇಕು. ನಾವೇನಾದರೂ ನೋಡ್ದಂಗೆ ಕಟ್ ಮಾಡಿಬಿಟ್ರೆ ಸ್ವಲ್ಪ ಏನಾದರೂ ಆ ಕಡೆ ಈ ಕಡೆ ಆಗಿದ್ದರೆ ಫುಲ್ ವೇಸ್ಟ್ ಆಗಿಬಿಡುತ್ತೆ. ಯಾಕಂದರೆ ಈ ರೀತಿ ಎಲ್ಲ ಕಟ್ ಮಾಡಿ ಆಮೇಲೆ ನಾವು ಟರ್ನ್ ಮಾಡುವಾಗ ನೆಕ್ ಪೀಸ್ ಅಲ್ವಾ, ಸೊ ಫುಲ್ ಬ್ಲೌಸ್ ಪೀಸೇ ಹಾಳಾಗೋ ಚಾನ್ಸ್ ಇರುತ್ತೆ. ಹುಷಾರಾಗಿ ನೋಡಿಕೊಂಡು ಆಮೇಲೆ ನೀವು ಕಟ್ ಮಾಡಿ ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ನಾವು ನೆಕ್ ಪಾರ್ಟನ್ನು ಕಟ್ ಮಾಡಿದ್ವಲ್ಲ, ಅದಾದಮೇಲೆ ಕಟ್ಸನ್ನು ಕೊಟ್ಟಾದಮೇಲೆ ನೋಡಿ ಈ ರೀತಿ ಆ ಒಂದು ಎಕ್ಸ್ಟ್ರಾ ಕ್ಲಾತು ಲೈನಿಂಗ್ನ ಸೈಡು ಬರಲಿ. ಲೈನಿಂಗ್ನ ಸೈಡ್ ಬಂದಾಗ ಅದಕ್ಕೂ ಮೇಲೆ ನಾವು ನೋಡಿ ಈ ರೀತಿ ಲೈನಿಂಗ್ನ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಆ ಒಂದು ಎಕ್ಸ್ಟ್ರಾ ಕ್ಲಾತು ಲೈನಿಂಗ್ ಸೈಡ್ ಇರಲಿ, ಸ್ಟಿಚಿಂಗು ಲೈನಿಂಗ್ನ ಮೇಲೆ ಇರಲಿ. ಯಾವುದೇ ಒಂದು ವರ್ಕು ಅಷ್ಟೇ ಫ್ರೆಂಡ್ಸ್, ಕಲ್ತ್ಕೊಳ್ಳೋವರೆಗೂ ತುಂಬ ಕಷ್ಟ ಆಗುತ್ತೆ, ತುಂಬ ಒದ್ದಾಡ್ತೀವಿ, ಅದ್ರ ಬಗ್ಗೆ ಯೋಚನೆ ಇರುತ್ತೆ. ಸೊ ಕಲ್ತ್ಕೊಂಡಾದಮೇಲೆ ತುಂಬ ಈಸಿ ಅನಿಸುತ್ತೆ. ಸೊ ಸ್ವಲ್ಪ ಗಮನ ಇಟ್ಟು ಕಲ್ತ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ನಮ್ಮ ಒಂದು ಬ್ಲೌಸ್ಗಳಿಗೆ ಮತ್ತು ಕ್ಲೈಂಟ್ಸ್ನ ಬ್ಲೌಸ್ಗೆ ಎಲ್ಲನೂ ಮಾಡಿಕೊಂಡು ಒಳ್ಳೆ ರೀತಿ ಲುಕ್ಕನ್ನು ನಾವು ಬ್ಲೌಸ್ಗೆ ಕೊಡ್ಬೋದು. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಫುಲ್ ಕಂಪ್ಲೀಟ್ ಆಯಿತು. ಇಲ್ಲಿ ನಮಗೆ ಬೇಕಿದ್ದರೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೋದು, ಬೇಡ ಅಂತ ಹೇಳಿದರೆ ನಾವು ಐರನ್ ಮಾಡಿಕೊಂಡು ಕೂಡ ಫಿನಿಶಿಂಗ್ ಮಾಡ್ಕೊಬೋದು. ಸೊ ಅದು ಒಬ್ಬೊಬ್ಬರು ಕ್ಲೈಂಟು ಬೇಡ ನಮಗೆ ಸ್ಟಿಚ್ಚು ಅಂತ ಹೇಳ್ತಾರೆ, ಕೆಲವರು ಇಲ್ಲ ನಿಮ್ಮ ಇಷ್ಟ ಏನೋ ಮಾಡಿ, ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರಲ್ಲ. ಮತ್ತು ಕ್ಲಾತು ಕೆಲವೊಂದು ಸ್ಟಿಚ್ ಹಾಕಿದ್ರೇ ಹೇಳಿದ ಮಾತು ಕೇಳುತ್ತೆ. ಆ ಥರ ನೋಡಿಕೊಂಡು ನಾವು ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೋಬೋದು. ಸ್ಟಿಚ್ ಮಾಡಿಲ್ಲ ಅಂದ್ರೂ ಐರನ್ ಮಾಡ್ಕೊಂಡು ಫಿನಿಶಿಂಗ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಒಂದು ಸ್ಟಿಚ್ ಬಂದ್ಬಿಟ್ಟು ನಮಗೆ ತೀರಾ ಥ್ರೆಡ್ನ ಮೇಲೂ ಬರಬಾರ್ದು, ಈ ಕಡೆ ಬ್ಲೌಸ್ನ ಮೇಲೂ ಬರಬಾರ್ದು. ಸೊ ಮಿಡಿಲಲ್ಲಿ ಬರೋ ರೀತಿ ಹುಷಾರಾಗಿ ನೋಡಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಮಾಡ್ಕೊಬೇಕು. ನಮಗೆ ಗೊತ್ತೇ ಆಗಬಾರ್ದು ಎಲ್ಲಿ ನಾವು ಸ್ಟಿಚ್ ಹಾಕಿದ್ದೀವಿ ಯಾವ ರೀತಿ ಅಂತೇಳಿ. ಆ ರೀತಿ ನಾವು ಸ್ಟಿಚ್ಚನ್ನು ಮಾಡಿಕೊಂಡ್ರೆ ಆಯಿತು. ತೀರಾ ನಾವು ಥ್ರೆಡ್ ಮೇಲೇನೂ ಸ್ಟಿಚ್ ಕಾಣಬಾರ್ದು, ತೀರಾ ಬ್ಲೌಸ್ನ ಈ ಕಡೆನೂ ಕಾಣಿಸ್ಬಾರ್ದು. ಆ ರೀತಿ ಒಂದು ಒಂದೇ ಸಮವಾಗಿ ನಾವು ಸ್ಟಿಚ್ಚನ್ನು ಮಾಡಿಕೊಂಡು ಕಂಪ್ಲೀಟ್ ಮಾಡಿಕೊಂಡ್ರೆ ಆಯಿತು. ಸೊ ಇನ್ನೇನು ಫುಲ್ಲು ಥ್ರೆಡ್ ಪೈಪಿಂಗು ಕಂಪ್ಲೀಟ್ ಆಯಿತು. ಸೊ ಫ್ರೆಂಡ್ಸ್, ಇದು ಬಂದುಬಿಟ್ಟು ಇನ್ವಿಸಿಬಲ್ ಥ್ರೆಡ್ ಪೈಪಿಂಗು. ನಮಗೆ ಇನ್ನೂ ಒಂದು ರೀತಿ ನಾವು ಬ್ಲೌಸೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ಲೈನಿಂಗ್ ಅಟ್ಯಾಚ್ ಮಾಡಿ ಆಮೇಲೆ ನಾವು ಪೈಪಿಂಗ್ ಕೊಟ್ಟು ಮತ್ತು ಅದಕ್ಕೆ ಒಂದು ಎಮ್ಮಿಂಗ್ ಪೀಸನ್ನು ಕೊಟ್ಟು ಮಾಡೋ ರೀತಿ ಇರುತ್ತೆ. ಸೊ ಅದು ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಂತ ಹೇಳಿದರೆ ನಾನು ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಫೈನಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ನಮಗೆ ಥ್ರೆಡ್ ಪೈಪಿಂಗ್ ಅನ್ನೋದು ಇಲ್ಲಿ ರೆಡಿ ಆಯಿತು. ಸೊ ಏನಾದ್ರು ಒಂದು ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು.
ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತು ಈ ಒಂದು ಪೈಪಿಂಗ್ ಹೇಗೆ ಅನ್ನಿಸ್ತು? ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವು ನನ್ನ ಒಂದು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಕೂಡ ಫಾಲೋ ಮಾಡ್ಬೋದು. ಸೊ Shilpa Kriti ಅಂತಲೇ ಇದೆ, ನಾನು ಬಯೋದಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೂ ಕೂಡ ನೀವು ನನಗೆ ಡಿ ಎಮ್ ಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ.
ಹೌದು.
Thank you friends, thank you.